ನಮ್ಮೆಲ್ಲರಲ್ಲೂ ತಲೆಯಲ್ಲಿರೋದು ಎಲ್ರಿಗೂ ಇದೆ ಅಲ್ವಾ ಅದು?
ಹೌದು.
ಒಂದು ದೇವರು, ಒಂದು ದೆವ್ವ ಅನ್ನೋದು ಇದ್ದೇ ಇರುತ್ತಲ್ಲ.
ಹೌದು.
ಒಂದು ಪಾಸಿಟಿವ್, ಒಂದು ನೆಗೆಟಿವ್. ಸೊ ನನಗೆ ಅಂದರೆ ನನ್ನ ದೃಷ್ಟಿಯಲ್ಲಿ ಗೊತ್ತಿಲ್ಲ, ಅದು ತಪ್ಪಿರಬಹುದು. ನಾನು ಯೋಚನೆ ಮಾಡಿದ ರೀತಿಯಲ್ಲಿ ನನಗೆ ನನ್ನ ದೆವ್ವನ ಹೇಳಕ್ಕೆ ಹೋಗಿದ್ದಲ್ಲ ಆ್ಯಕ್ಚುಲಿ. ನನ್ನ ದೃಷ್ಟಿಯಲ್ಲಿ ನೆಗೆಟಿವಿಟಿ ಅನ್ನೋದು ಇಲ್ಲವೇ ಇಲ್ಲ. ಅದೆಲ್ಲವೂ ಮನುಷ್ಯರ ಕಲ್ಪನೆ ಅಷ್ಟೇ. ನಮಗೆ ಪ್ರಕೃತಿಯಲ್ಲಿ ಯಾವುದು ನೆಗೆಟಿವ್ ಆಗಿ ಇಲ್ಲವೇ ಇಲ್ಲ. ಪ್ರಕೃತಿ ನಮಗೆ ಯಾವತ್ತೂ ನೆಗೆಟಿವ್ ಅಲ್ಲ. ಬಟ್ ನಾವು ನೆಗೆಟಿವ್ ಅನ್ನೋದೆಲ್ಲ ನಮ್ಮ ಮನಸ್ಸಲ್ಲಿರುವಂಥದ್ದು ಅಂತ. ಸೊ ದೆವ್ವ ಅನ್ನೋದು ಮನಸ್ಸಿನ ಭಾವನೆ ಅಂತ ಇತ್ತು. ಹಾಗಾಗಿ ದೆವ್ವ ಇಲ್ಲ, ಅದು ಅದು ನಮ್ಮ ಮನಸ್ಸಿನ ಭಾವನೆ ಅನ್ನೋ ಯೋಚನೆ ಬಂತು. ದೆವ್ವ ಅನ್ನೋದು ಒಂದು ನೆಗೆಟಿವ್ ಎನರ್ಜಿ ಅಂತ ಎಲ್ಲರೂ ಮಾತಾಡ್ತೀವಲ್ವ, ಸೊ ನೆಗೆಟಿವ್ ಇಲ್ಲ ಅನ್ನೋದು ನನ್ನ ಕಲ್ಪನೆ ಆಗಿತ್ತು. I mean ನನ್ನ ಕಲ್ಪನೆ ಅಲ್ಲ, ನನ್ನ ನಿಲುವು ಅದು. ಅದು ಎಲ್ಲರೂ ಒಪ್ಕೋಬೇಕು ಅಂತೇನಿಲ್ಲ. ಆದರೆ ನಾನೊಬ್ಬ ದೆವ್ವ ಇಲ್ಲ ಅಂತ ಹೇಳಿದ್ರೆ ಎಲ್ಲರೂ ದೆವ್ವಗಳನ್ನು ನಂಬ್ತಾರಲ್ಲ, ಎಲ್ಲ ರಿಲಿಜನ್ನಲ್ಲೂ ಎಲ್ಲರೂ ದೆವ್ವ ಇದೆ ಅನ್ನೋದನ್ನೇ ವಾದ ಮಾಡ್ತಾರೆ. ಸೊ ನನಗೆ ಹಾಗೆ ಅನ್ಸಿದೆ, ಬಟ್ ಎಲ್ರಿಗೂ ಹಾಗೆ ಅನ್ಸ್ಬೇಕಾಗಿಲ್ಲ. ಅದನ್ನೇ ಅದರಲ್ಲಿ ಕೊನೆಯಲ್ಲಿ ನಾನು ಹೇಳಿದ್ದು ಕೂಡ, ಆ ನನ್ನ ಪಾತ್ರ ದೆವ್ವ ಇಲ್ಲ, ನೀವು ಮಾಧ್ಯಮದವರಾಗಿ ದೆವ್ವ ಗಿವ್ವ ಅಂತ ಹೇಳ್ತೀರಾ ಅಂತ ಹೇಳ್ದವನು ಅಲ್ಲಿ ಕುತ್ಕೊಂಡು ಏನ್ ಮಾಡ್ತಿದ್ದ, ಹೋಗ್ಬೇಕಾಗಿತ್ತಲ್ವಾ? ಅವ್ನು ಮತ್ತೂ ಅಲ್ಲಿ ಲ್ಯಾಪ್ಟಾಪಲ್ಲಿ ಹುಡುಕ್ತಾ ಇದ್ದಾನೆ, ದೆವ್ವ ಅಂದ್ರೆ ಏನು, ದೆವ್ವ ಅಂದ್ರೆ ಏನು ಅಂತ. ಸೊ ನಾವು ಬಹಳಷ್ಟು ವಿಷಯ ಹಂಗೆ ಅಂತ ಅನ್ಸುತ್ತೆ. ಆ ಅದಿಲ್ಲ ಇದಿಲ್ಲ ಅದೆಲ್ಲ ಸುಳ್ರಿ, ಅದೆಲ್ಲ ಮೂಢನಂಬಿಕೆ ಅಂತೀವಿ, ಮತ್ತು ನಾವು ತಾಯ್ತ ಗೀತ ಕಟ್ಕೊಂಡೆಲ್ಲ ಮಾಡ್ತಾ ಇರ್ತೀವಿ. ಸೊ ಇಲ್ಲ ಅಂತ ಕಡಾಖಂಡಿತವಾಗಿ ಹೇಳಕ್ ಆಗಲ್ಲ, ಬಟ್ ನನಗೆ ಸದ್ಯಕ್ಕೆ ನೆಕ್ಸ್ಟ್ ಎಲ್ಲರೂ ದೆವ್ವ ಸಿಗುವವರೆಗೂ ನನ್ನ ಮಟ್ಟಿಗೆ ದೆವ್ವ ಇಲ್ಲ.
ಬಟ್ ಘೋಸ್ಟ್ ಮೂವಿ ಅಂತೂ ಖಂಡಿತ ಇದೆ. <laughs> ಎಸ್.
ಸರ್ ಅದೇ ಸರ್ ಹೇಳದೆ ಅಲ್ಲ, ಅಂದ್ರೆ ಬೇರೆ ಬೇರೆ ವಿಚಾರಗಳು ಓದ್ತಾ ಅದು ಇದು ಮಾಡ್ತಾ ಇರ್ಬೇಕಾದ್ರೆ ನೆಗೆಟಿವ್ ಅನ್ನೋದೇ ಇಲ್ಲ ಅಂತ ಅನ್ಸಕ್ ಶುರುವಾಯಿತು. ಅಂದ್ರೆ ಪ್ರಪಂಚದಲ್ಲಿ ಸುಳ್ಳು ಅನ್ನೋದಿಲ್ಲ, ಸುಳ್ಳೆಲ್ಲವೂ ನಮ್ಮ ಕಲ್ಪನೆ, ಇರುವುದೆಲ್ಲವೂ ಸತ್ಯ ಮಾತ್ರ. ಫಾರ್ ಎಕ್ಸಾಂಪಲ್, ಕತ್ಲಾಯ್ತು ಸೂರ್ಯ ಮುಳುಗ್ದ ಅಂತೀವಿ, ಸೂರ್ಯ ಎಲ್ಲಿ ಮುಳುಗ್ತಾನೆ? ಸೂರ್ಯ ಇದ್ದೇ ಇರ್ತಾನಲ್ವ. ನಮ್ಗೆ ನಮ್ಮ ಭೂಮಿಯ ಆ ಭಾಗಕ್ಕೆ ಸೂರ್ಯ ಕಾಣಿಸಲ್ಲ, ಅದರ ಅರ್ಥ ಸೂರ್ಯ ಇಲ್ಲ ಅನ್ನೋದಲ್ಲ, ಸೂರ್ಯ ಇದ್ದೇ ಇದ್ದಾನೆ, ಅದು ಸತ್ಯ ಕೂಡ. ಉಳಿದಿದ್ದೆಲ್ಲವೂ ನಮ್ಮ ಕಲ್ಪನೆಗಳು, ಸುಳ್ಳು. ಕೆಟ್ಟದ್ದು ಅಂತ ನಾವು ಯಾವ್ದನ್ನು ಹೇಳ್ತಿದ್ದೀವೋ ಅದೆಲ್ಲವೂ ಒಬ್ರಿಗೆ ಕೆಟ್ಟದ್ದು ಅನ್ಸುತ್ತೆ, ಇನ್ನೊಬ್ರಿಗೆ ಒಳ್ಳೇದಾಗಬಹುದು. ಈಗ ರಾಬಿನ್ ಹುಡ್ ಸ್ಟೋರಿಗಳನ್ನು ತಗೊಂಡ್ರೆ ಅವನು ತುಂಬಾ ಜನಕ್ಕೆ ಉಪಕಾರ ಮಾಡೋನಾಗಿರ್ತಾನೆ, ಬಟ್ ಕಾನೂನು ದೃಷ್ಟಿಯಲ್ಲಿ ನೋಡಿದ್ರೆ ಅವನು ಕೆಟ್ಟವನಾಗಿರ್ತಾನೆ. ಹಾಗೆ ಎಲ್ಲವೂ ಹಾಗೆ ಅಲ್ವಾ? ಈಗ ಎಕ್ಸಾಕ್ಟ್ಲಿ ಓಕೆ, ನಾವು ಕಾನೂನಿನಲ್ಲಿ ಏನೇನಿದೆಯೋ ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರಷ್ಟೇ ಅದು ತಪ್ಪು ಅಂತ ಅಲ್ವಾ?
ಕೆಲವೆಲ್ಲ ತಪ್ಪುಗಳು ತಪ್ಪಲ್ಲ ಅವರವರ ಮಟ್ಟಕ್ಕೆ ಹಂಗೆ. ಸೊ ಇದನ್ನ ಹೇಗೆ ಹೇಳಬೇಕು? ಅದ್ರ ಜೊತೆಗೆ ಈ ಸ್ವಲ್ಪ ಇತ್ತೀಚೆಗೆ ಈ ಏನು ಸ್ಪಿರಿಚುವಲ್ ಅಂತೆಲ್ಲ ಹೋಗೋರು ಜಾಸ್ತಿ ಆಗಿದ್ದಾರೆ, ಫಿಲಾಸಫಿ ಮಾತಾಡೋರು. ನನಗೆ ಅರ್ಥ ಆದ ಫಿಲಾಸಫಿಯನ್ನು ಇದರಲ್ಲಿ ಹೇಳಿದೆ. ಅದು ಗಮನಿಸಿದ್ರೆ ಇಲ್ವೋ ಗೊತ್ತಿಲ್ಲ, ಅಂದ್ರೆ ನಾನು ಯಾಕೆ ಈ ರೀತಿಯಲ್ಲಿ ಕತೆ ಹೇಳಿದೆ ಅನ್ನೋದಕ್ಕೆ. ಫಸ್ಟು ಮೇಡಮ್ ಕ್ಯಾರೆಕ್ಟರಲ್ಲಿ ಬರುತ್ತೆ, ಏನೋ ಹುಡ್ಕೊಂಡು ಹೋಗ್ತಾ ಇದ್ದಾರೆ. ನಾವೆಲ್ಲ ನಾರ್ಮಲ್ ಏನು ಹೇಳ್ತಾರೆ, ಪ್ರೆಸೆಂಟಲ್ಲಿ ಇರಬೇಕು, ಧ್ಯಾನದಲ್ಲೆಲ್ಲ ಹೇಳ್ತಾರಲ್ಲ ಪ್ರೆಸೆಂಟಲ್ಲಿ ಇರಬೇಕು, ಆ ಕ್ಷಣದಲ್ಲಿ ಇರಬೇಕು ಅಂತ. ನಾವು ಇವರು ಆ ಕ್ಷಣದಲ್ಲಿ ಇರಲಿಲ್ಲ, ಅಂದ್ರೆ ಆ ಕ್ಷಣದಲ್ಲಿ ಇವರು ಏನನ್ನೋ ಹುಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ. ಅವರ ವೇಲು ಜಾರ್ ಹೋಗಿದ್ದೇ ಗೊತ್ತಿಲ್ಲ. ನಾವು ತುಂಬಾ ಜನ ಹಂಗೆ ಮಾಡ್ತೀವಿ ಅನ್ಸುತ್ತೆ. ನಾವು ಯಾವುದನ್ನೋ ಫೋಕಸ್ ಮಾಡ್ತಿದ್ದೀವಿ ಅನ್ಕೊಂಡು ನಮ್ಮ ಸುತ್ತಮುತ್ತ ನಡೆಯೋದನ್ನೇ ನಾವು ಮರ್ತು ಹೋಗ್ತೀವೇನೋ, ಫೋಕಸೇ ಮಾಡಲ್ವೇನೋ ಅಂತ ಆ ದೃಷ್ಟಿಯಲ್ಲಿ ಹೋದೆ. ಹಾಗೆ ಅಲ್ಲಿ ಒಂದು ಬಾಟ್ಲ್ ಸೌಂಡ್ ಬಾಟ್ಲ್ ಸೌಂಡ್ ಆಗ್ತಾ ಇತ್ತು. ಆಕ್ಚುಲಿ ಅಲ್ಲಿ ಎಲ್ಲೂ ನಾನು ದೆವ್ವ ಇದೆ ಅಂತ ತೋರ್ಸೇ ಇಲ್ಲ, ಎಲ್ಲವೂ ಈ ಪಾತ್ರದ ಕಲ್ಪನೆ ಆಗಿತ್ತು. ವಾಸ್ತವದಲ್ಲಿ ಅಲ್ಲಿ ಏನೂ ಇರಲಿಲ್ಲ, ಅವರೇ ಎಲ್ಲವನ್ನ ಕಲ್ಪಿಸ್ಕೊಳ್ತಾ ಹೋಗಿದ್ದು. ಸೊ ಆ ಬಾಟ್ಲು ಮನಸ್ಸಿದ್ದ ಹಾಗೆ, ಮನಸ್ಸು ಸೈಲೆಂಟ್ ಆಗಿದ್ರೆ ಓಕೆ, ಸುಮ್ಮನೆ ಮನಸ್ಸು ಓಲಾಡ್ತಾ ಇತ್ತು ಅಂದ್ರೆ ಬೇಡದಿರೋ ವಿಚಾರಗಳು ಬರುತ್ತೆ. ಸೊ ಹಂಗೆ ಅವ್ರಿಗಲ್ಲಿ ಭಯ ಆಯ್ತು, ಯಾವುದೋ ಒಂದು ದೆವ್ವ ಇದೆ ಅಂತ, ಇನ್ನೊಂದು ಮತ್ತೊಂದು ತಿರುಗಿ ನೋಡೋದೇನಿಲ್ಲ. ಈ ಕಾನ್ಸೆಪ್ಟ್ ಅಲ್ಲಿ ಆದ್ರೆ ಈ ರೀತಿಯಾಗಿ ಇದನ್ನ ಹೇಳ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಹಿಂಗೆ ಮಾಡೋದು. ಆ ಒಪ್ಸಿದ್ದು ಅಂತ ಹಿಂಗೆ ಹೇಳಿದ್ದೆ. ಶೂಟಿಂಗ್ ಮಾಡೋ ಟೈಮಲ್ಲಿ ಅಲ್ಲಿ ಇಲ್ಲಿ ಫ್ರೀ ಇದ್ದಾಗ ಏನ್ ಸುದೇಶ್ ಬೇರೆ ಏನಾರ ಕತೆ ಮಾಡ್ಕೊಂಡಿದ್ದೀರಾ ಹಂಗೆ ಹಿಂಗೆ ಏನಾದ್ರು ಕೇಳ್ತಿರ್ತಾರಲ್ಲ, ಹಾಗೆ ಕೇಳಿದಾಗ ಇಲ್ಲ ಈ ಥರದೊಂದು ಒಂದು ಏಳೆಂಟು ಕತೆಗಳೇನೋ ಹೇಳಿದ್ದೆ. ಅವಾಗ ಇದೆ ಇದು ಚೆನ್ನಾಗಿದೆ, ಥ್ರಿಲ್ಲರು, ಸೈಕಲಾಜಿಕಲ್ ಇದು ಮಾಡೋಣವ ಅಂತ ಕೇಳಿದ್ರು. ಆಯ್ತು ಒಂದೇ ಒಂದು ವರ್ಷ ತಗೊಂಡೆ. ಅವ್ರಿಗೆ ಒಂದು ವರ್ಷದ ಹಿಂದೆ ಹೇಳಿದ್ದೆ ಈ ಕಾನ್ಸೆಪ್ಟ್ನ, ಬಟ್ ನಾನು ಯಾಕೋ ಮನ್ಸು ಮಾಡಿರಲಿಲ್ಲ, ಲೇಟ್ ಮಾಡಿ ಒಂದು ವರ್ಷ ಆದ್ಮೇಲೆ ಮಾಡಿದೆ ಅದನ್ನು. ಯಾವ ಸರ್? ಹಾ, ಅದೇ ದಿವಂಗತ ಅಂದ್ರೆ ಇಲ್ಲದೆ ಇರೋದು ಅಂತಲ್ವಾ ಸತ್ ಸರ್? ಹಾ, ಅದೇ ದೆವ್ವ ಇಲ್ಲ ಅನ್ನೋ, ದಿವಂಗತ ಅಂದ್ರೆ ಇಲ್ಲದೆ ಇರೋದನ್ನ ದಿವಂಗತ. ಈಗ ನಾನು ಇಲ್ಲ ಅಂದ್ರೆ ನಾನು ದಿವಂಗತ ಅಂತ. ಸೊ ದಿವಂಗತ ದೆವ್ವ ಅಂದ್ರೆ ಇಲ್ಲದೆ ಇರೋ ದೆವ್ವ ಅಂತ. ಅದೇ ಅಲ್ಲಲ್ಲ, ಅದೇ ಸರ್, ನನ್ನ ದೃಷ್ಟಿಯಲ್ಲಿ ದೆವ್ವ ದಿವಂಗತ ದೆವ್ವ ಅಂತಂದೆ ಅಂದ್ರೆ ಇಲ್ಲದೆ ಇರುವ ದೆವ್ವ ಅಂತ ಆ ಅರ್ಥದಲ್ಲಿ ನಾನು ಅದನ್ನ ಆ, ಕಲ್ಪನೆ ಮಾಡಿ. ಹಾ ಕರೆಕ್ಟ್ ಸರ್, ನಾನು ಅದೇ ಹೇಳ್ತಾ ಇರೋದು, ಇದ್ದು ಇಲ್ಲದೆ ಇರೋದಲ್ವಾ? ಇಲ್ಲದೆ ಇರೋದನ್ನ ನಾವು ದಿವಂಗತ ಅಂತ ಹೇಳೋದು. ಅದನ್ನೇ ನಾನು ಹಂಗೆ ಹೇಳದೆ ಅಷ್ಟೇ, ದೆವ್ವ ಅನ್ನೋದು ಇಲ್ಲ ಅಂತ ದಿವಂಗತ. ಏನ್ ಸರ್? ಹಾ, ಹೌದು ಹೌದು ಹೌದು, ಅದೇ ನಾನು ಹೇಳಿದ್ದು, ಅದನ್ನ ಮನಸ್ಸು ಅಂತ ಹೇಳಿದ್ದು. ಅದು ಮನಸ್ಸು ಅಲ್ಲಾಡ್ತಾ ಇದ್ರೆ, ಸೊ ಅಂದ್ರೆ ಸ್ವಾಸ್ಥ್ಯವಾಗಿ ಇಲ್ಲದೆ ಇದ್ರೆ, ವಿಚಲಿತವಾಗಿದ್ದಾಗ ಮನಸ್ಸಲ್ಲಿ ಬೇರೆ ಬೇರೆ ಕಲ್ಪನೆ ಹುಟ್ಟುತ್ತೆ ಅಂತ ಸಿಂಬಾಲಿಕಲಿ ಹಂಗೆ ಹೇಳಿದ್ದು. ಬಾಟ್ಲು ಗಾಳಿಗೆ ಅಲ್ಲಾಡ್ಬೋದಲ್ಲ ಸರ್, ಪ್ರಾಕ್ಟಿಕಲ್. ಹಾ, ಅದು ಅದು ಯಾರು ಇಲ್ಲದೆ ಇರೋ ಮನೆ, ಒಂದು ಹಂತಕ್ಕೆ ಪಾಳು ಬಿದ್ದ ಮನೆ, ಅಲ್ಲಿ ಯಾವ್ದಕ್ಕೂ ನೇತಾಕಿರೋ ಬಾಟ್ಲು ಜಾರ್ಕೊಂಡ್ಬಿಡ್ತಿದೆ.
ಇಲ್ಲ, ನನಗೆ ದೆವ್ವದ ಬಗ್ಗೆ ನಂಬಿಕೆ ಇಲ್ಲ.
ಈಗ ಕೆಲವರು ಈಗ ಬಂದಿದ್ದೀರಿ, ಇನ್ನೊಂದು ಶೋ ಹಾಕ್ತೀವಿ ಅದಕ್ಕೆ. ಸೊ ಈಗ ಹಾ ಒಂದು ಊಟ ಮಾಡ್ಕೊಂಡು ಹಾಕೊಳ್ಳೋದು ಅಥವಾ ಹಾಕಿರೋದು ಉಳಿದವ್ರು ಊಟ ಮಾಡೋದು ಹೆಂಗೆ ಅಂತ.
ಆಸೆಗಳು ತುಂಬಾ ಇದೆ, ಆದ್ರೆ ಏನಂತಾರೆ, ಇನ್ನೂ ಅಷ್ಟು ಮಟ್ ಒಂದು ಇಡೀ ಸಿನಿಮಾ ಪ್ರೊಡ್ಯೂಸ್ ಮಾಡೋಷ್ಟು ತಾಕತ್ತಿನ್ನೂ ಇಲ್ಲ. ಈಗೇನೋ ಚಿಕ್ಕದಾಗೆ ಶುರು ಮಾಡಿದ್ದೀನಿ, ನೋಡೋಣ. ನಾನು ಆಗ್ಲೇ ಹೇಳ್ದಂಗೆ ನಿಮ್ಮೆಲ್ಲರ ಬೆಂಬಲ ಜೊತೆಗೆ ನಮ್ಮ ಕರ್ನಾಟಕದ ಅಭಿಮಾನಿಗಳು ಅವ್ರು ಹೇಗೆ ಪ್ರೋತ್ಸಾಹ ಕೊಡ್ತಾರೆ, ಇದುವರೆಗೂ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆದರೆ ಈಗ ಈ ಒಂದು ಜರ್ನಿಗೆ ಯಾವ ರೀತಿ ರೆಸ್ಪಾನ್ಸ್ ಸಿಗತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಡೆಫಿನೆಟ್ಲಿ ಆಸೆ ಅಂತೂ ಇದೆ, ಒಳ್ಳೊಳ್ಳೆ ಕಂಟೆಂಟ್ ಇರೋವಂಥ ಶಾರ್ಟ್ ಮೂವಿನೋ ಯಾವ್ದಾದ್ರು ಆಗಿರ್ಬೋದು. ಬಟ್ ಈ ಚಿತ್ರರಂಗ ನನಗೆ ಒಂದು ಜೀವನ ಕಟ್ಕೊಟ್ಟಿದೆ, ಹಾಗೆ ಅದಕ್ಕೆ ಏನಾದರೂ ಒಂದು ಚಿಕ್ಕ ಮಟ್ಟದಲ್ಲಿ ಒಂದು ಸೇವೆ ಸಲ್ಲಿಸ್ಬೇಕು ಅನ್ನೋದೊಂದು ಆಸೆ ಇದೆ, ನೋಡೋಣ. ಈಗ ಸದ್ಯಕ್ಕೆ ನಮ್ಗೆ ಐಡಿಯಾ ಇರೋದು ಯೂಟ್ಯೂಬ್ ಮತ್ತೆ ಕೆಲವೊಂದು ಬೇರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಇದೆಯಲ್ಲ, ಅಲ್ಲಿ ಹಾಕಬೇಕು ಅನ್ನೋದು. ಆ ಐಡಿಯಾನೂ ಇದೆ, ಬಟ್ ಆ ಕ್ಯಾಟಗರಿನಲ್ಲಿ ಬರಬೇಕಲ್ವ, ಯಾಕೆಂದ್ರೆ ಕೆಲವೊಂದು ಕ್ರೈಟೀರಿಯಾಸ್ ಇರುತ್ತೆ ಕೆಲವೊಂದು ಫಿಲ್ಮ್ ಫೆಸ್ಟಿವಲ್ಗೆ, ಅದು ಅದು ಫುಲ್ಫಿಲ್ ಆಗುತ್ತೆ ಅಂದರೆ ಡೆಫಿನೆಟ್ ಆಗಿ I send it. ಇದರಲ್ಲಿ ಆ್ಯಕ್ಚುಲಿ ಒಂದು ಸೈಕಲಾಜಿಕಲ್ ಇದಿದೆ, ಆ ಥರ ಪ್ರಶ್ನೆಗಳೆಲ್ಲ ಇವ್ರನ್ನ ಕೇಳಬೇಕು, ಸೊ ಎಕ್ಸ್ಪ್ಲೈನ್ ಮಾಡ್ತಾರೆ ಅವರು. ನನಗೆ ಕತೆ ಹೇಳಿದಾಗ ನನಗೆ ಇಷ್ಟ ಆಗಿದ್ದು ಅದು it's psychological thriller ಆದರೂ ಅದ್ರ ಹಿಂದೆ ತುಂಬ ಒಂದು ಡೀಪ್ ಮೀನಿಂಗ್ ಇದೆ. ಸೊ ಹಾಗಾಗಿ ನನಗೆ ಇಷ್ಟ ಆಯ್ತು. ಯಾಕೆಂದರೆ ನಾನು ಆಗಲೇ ಹೇಳ್ದಂಗೆ ಕಾಂಟೆಂಟ್ ಚೆನ್ನಾಗಿರಬೇಕು, ಒಂದು ಎಮೋಷ್ನಲ್ ಯಾವುದೋ ಒಂದು ಎಮೋಷನ್ಸ್ ರಿಯಾಕ್ಟ್ ಆಗಬೇಕಲ್ವಾ, ನಾವು ನೋಡಿದಾಗ ನಮ್ಮಲ್ಲಿ ಒಂದು ಎಮೋಷನ್ ಬರಬೇಕು. ಅದು ಭಯ ಇರ್ಬೋದು, ಖುಷಿ ಇರ್ಬೋದು, ನಗು, ಅಳು, ಏನೇ ಆಗಿರ್ಬೋದು, ಬಟ್ ಸಮಥಿಂಗ್ ಹ್ಯಾಸ್ ಟು ಒಂದು ಎಮೋಷನ್ ಫೀಲ್ ಆಗಬೇಕು. ಸೊ ಹಾಗಾಗಿ ಇದರಲ್ಲಿ ಭಯ ಹುಟ್ಟಿಸೋವಂಥದ್ದು ಅದು.
ಶಾರ್ಟ್ ಮೂವಿ ಸ್ಟಾರ್ಟ್ ಇದ್ರಲ್ಲಿರುತ್ತೆ, ಇನ್ನು ಹೋಗ್ತಾ ಹೋಗ್ತಾ ಹೇಗೆ ಅವರು ಇಷ್ಟು ದೊಡ್ಡ ಮೇಲೆ.